ಈ ದಿನದ ದೇವರ ವಾಕ್ಯ ಎಫೆಸ ಆರು ಒಂದನೇ ವಚನ. ಮಕ್ಕಳೇ, ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಪ್ರಿಯ ದೇವಜನರೇ, ಈ ದಿನದಲ್ಲಿ ಲೋಕದ ಎಲ್ಲೆಡೆ ಫಾದರ್ಸ್ ಡೇ ಅಂದರೆ ತಂದೆಗಳ ದಿನವನ್ನಾಗಿ ಆಚರಿಸುತ್ತಾ ಇದ್ದಾರೆ. ತಂದೆಯ ಪಾತ್ರವು ನಿಮ್ಮ ಜೀವಿತದಲ್ಲಿ ಅತ್ಯಮೂಲ್ಯವಾದಂತಹ ಪಾತ್ರವಾಗಿದೆ. ತಂದೆಯು ಕುಟುಂಬಕ್ಕೆ ಯಜಮಾನರಾಗಿದ್ದುಕೊಂಡು ಕುಟುಂಬವನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವಾತರಾಗಿದ್ದಾರೆ. ತಂದೆಯು ಮಕ್ಕಳಿಗಾಗಿ ಕಷ್ಟಪಟ್ಟು ದುಡಿಯುತ್ತಾರೆ. ತಂದೆಯು ಮಕ್ಕಳಿಗಾಗಿ ತನ್ನ ಸರ್ವಸ್ವವನ್ನೇ ಕೊಡುವಾತರಾಗಿದ್ದಾರೆ. ಅದೇ ರೀತಿಯಲ್ಲಿ ಈ ಲೋಕದ ತಂದೆಯು ಎಲ್ಲರಿಗೆ ಇರುವ ಪ್ರಕಾರ ಪರಲೋಕದಲ್ಲಿ ನಮಗೆ ಒಬ್ಬ ತಂದೆ ಇದ್ದಾರೆ. ಆತನು ಯೇಸು ಸ್ವಾಮಿ. ಆತನು ನಮ್ಮನ್ನು ಪೋಷಿಸಿ, ನಮ್ಮನ್ನು ಕಾಯ್ದು, ನಮ್ಮನ್ನು ಕಾಪಾಡುವ ಪರಲೋಕದ ತಂದೆಯಾಗಿದ್ದಾರೆ. ಆದ್ದರಿಂದ ಆ ಪರಲೋಕದ ತಂದೆಯ ಗುಣಗಳನ್ನು ಈ ಲೋಕದ ತಂದೆಯು ಅವುಗಳನ್ನು ಅನುಸರಿಸಿ ನಡೆಯುವುದಾದರೆ ಕುಟುಂಬವು ಅದು ಆಶೀರ್ವಾದಕರವಾಗಿರುತ್ತದೆ. ಈ ದಿನದಲ್ಲಿ ತಂದೆಯಾಗಿದ್ದುಕೊಂಡು ಯಾವ ಗುಣಗಳನ್ನು ಹೊಂದಬೇಕು ಎಂಬುದಾಗಿ ನೋಡುವಾಗ, ಮೊದಲನೆಯದಾಗಿ ತಂದೆಗೆ ತಂದೆಯು ಅನುಗ್ರಹಿಸುವಾತನಾಗಿರಬೇಕು. ಅವನು ಪ್ರೊವೈಡರ್ ಆಗಿದ್ದುಕೊಂಡು ತನ್ನ ಕುಟುಂಬಕ್ಕೆ ಬೇಕಾದಂಥ ಪ್ರತಿಯೊಂದೊಂದು ಅಗತ್ಯಗಳನ್ನು ಆತನು ಅನುಗ್ರಹಿಸಿಕೊಡುವ ಅನುಗ್ರಹಿಸಿಕೊಡುವಾತರಾಗಿರಬೇಕು. ತಂದೆಯು ಒಂದು ದಿನವೂ ತನಗೆ ಅನಾರೋಗ್ಯವು ಬಂದಾಗಲೂ ಮನೆಯಲ್ಲಿ ಇರದೆ ಮಕ್ಕಳಿಗಾಗಿ, ತನ್ನ ಕುಟುಂಬಕ್ಕಾಗಿ ಕಷ್ಟಪಟ್ಟು ದುಡಿಯುವ ಆತನಾಗಿದ್ದಾನಲ್ಲವೇ? ಎರಡನೆಯದಾಗಿ ಆತನು ತನ್ನ ಕುಟುಂಬವನ್ನು ರಕ್ಷಿಸುವ ಆತನಾಗಿರಬೇಕು. ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಮೇಲೆ ಆತನು ಕಾಳಜಿ ವಹಿಸಿ ಕುಟುಂಬವನ್ನು ಯಾವ ರೀತಿಯಾಗಿ ಕಾಯ್ದು ಕಾಪಾಡಿಕೊಂಡು ನಡೆಸಬೇಕು ಎಂಬ ಜ್ಞಾನವನ್ನು ತಂದೆಯಾಗಿರುವ ಆತನು ಹೊಂದಿರಬೇಕು. ಮಕ್ಕಳನ್ನು ಯಾವ ಕೇಡು ತ ಅವರಿಗೆ ತಟ್ಟದ ಹಾಗೆ ಕಾಯ್ದು ಕಾಪಾಡುವ ತಂದೆಯಾಗಿರಬೇಕು. ಮೂರನೇ ಗುಣವನ್ನು ನೋಡುವಾಗ ತಂದೆಯು ಶಿಕ್ಷಿಸುವಾತನಾಗಿರಬೇಕು. ಮಕ್ಕಳು ತಪ್ಪು ಮಾಡುವಾಗ ಅದಕ್ಕೆ ಸಾಮರ್ಥ್ಯವನ್ನು ನೀಡದೆ ಮಕ್ಕಳು ತಾವು ತಪ್ಪು ಮಾಡುವುದನ್ನು ಅವರಿಗೆ ತಿಳಿಯಪಡಿಸಿ ಅವರನ್ನು ಗದರಿಸಬೇಕು. ಹಿಡಿಯದ ಪಿತ ಮಗನಿಗೆ ಶತ್ರು ಎಂಬುದಾಗಿ ಜ್ಞಾನೋಕ್ತಿಯಲ್ಲಿ ಹೇಳುವ ಪ್ರಕಾರ ಮಕ್ಕಳು ತಪ್ಪು ಮಾಡುವಾಗ ತಂದೆಯಾಗಿರುವ ಆತನು ಆ ತಪ್ಪನ್ನು ಅವರಿಗೆ ಅರಿವುಪಡಿಸಿ ಅವರಿಗೆ ತಕ್ಕ ಸಮಯದಲ್ಲಿ ಶಿಕ್ಷಿಸಿ ಅವರನ್ನು ಸನ್ಮಾರ್ಗ ಮಾರ್ಗದಲ್ಲಿ ನಡೆಸುವ ತಂದೆ ಆಗಿರಬೇಕು. ನಾಲ್ಕನೆಯದಾಗಿ ನೋಡಿಕೊಳ್ಳುವಾಗ ತಂದೆಯು ಮಾದರಿಯ ಜೀವಿತವನ್ನು ಹೊಂದಿರಬೇಕು. ಯಾವ ರೀತಿ ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸಿದನೋ ಮಾದರಿಯ ಜೀವಿತದಲ್ಲಿ ಆತನು ಜೀವಿಸಿ ತಂದೆಗಳು ಯಾವ ರೀತಿ ಜೀವಿಸಬೇಕೆಂಬುದಾಗಿ ಆತನು ತೋರಿಸಿಕೊಟ್ಟಿದ್ದಾನೆ.
ಮಕ್ಕಳಿಗೆ ಯಾವ ರೀತಿ ಪ್ರಾರ್ಥಿಸಬೇಕು ಎಂಬುದಾಗಿ ಕಲಿಸಿಕೊಡಬೇಕು. ಮಕ್ಕಳು ಯಾವ ರೀತಿ ದೇವರ ವಾಕ್ಯವನ್ನು ಓದಬೇಕು ಎಂಬುದಾಗಿ ತಂದೆಯಾಗಿರುವ ಆತನು ತಿಳಿಯಪಡಿಸಬೇಕು. ಯಾವ ರೀತಿ ದೇವರನ್ನು ಗೌರವಿಸಬೇಕು, ದೇವರ ಆಲಯವನ್ನು ಗೌರವಿಸಬೇಕು ಎಂಬುದಾಗಿ ತಂದೆಯಾಗಿರುವ ಆತನು ಮಾದರಿಯ ಜೀವಿತವನ್ನು ಹೊಂದಿರಬೇಕು. ತಂದೆಯು ಪ್ರಾರ್ಥಿಸುವುದನ್ನು ಮಕ್ಕಳು ನೋಡಿ ಅವರು ಕಲಿಯುತ್ತಾರೆ. ಆದ್ದರಿಂದ ನಿಮ್ಮಲ್ಲಿ ಪ್ರಾರ್ಥನಾ ಜೀವಿತ ಇರಬೇಕು. ನೀವು ಮಾದರಿಯ ಜೀವಿತವನ್ನು ನಡೆಸುವಾಗ ಮಕ್ಕಳು ನಿಮ್ಮನ್ನು ನೋಡಿ ಮಾದರಿಯ ಜೀವಿತವನ್ನು ಜೀವಿಸುವಾತರಾಗಿದ್ದಾರೆ. ಸತ್ಯವೇದದಲ್ಲಿ ನೋಡಿಕೊಳ್ಳುವಾಗ ಯೇಸುಸ್ವಾಮಿ ಪ್ರತಿಯೊಂದು ವಿಷಯಕ್ಕೂ ತಂದೆಯ ಚಿತ್ತವನ್ನು ಆತನು ಕೇಳುವಾತನಾಗಿದ್ದನು. ಏನೇ ಮಾಡಬೇಕೆಂದರೂ ಆತನು ಬೆಳಗಿನ ಜಾವದಲ್ಲಿ ಎದ್ದು ಪ್ರಾರ್ಥನೆ ಮಾಡುತ್ತಿದ್ದನು. ತಂದೆಯಲ್ಲಿ ಕೇಳಿಕೊಳ್ಳುತ್ತಿದ್ದನು, ತಂದೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಎಂಬುದಾಗಿ ಪ್ರತಿಯೊಂದು ಆಲೋಚನೆಗಳನ್ನು ತಂದೆ ದೇವರಲ್ಲಿ ಯೇಸು ಸ್ವಾಮಿ ಕೇಳುತ್ತಿದ್ದರು. ಅದೇ ರೀತಿಯಲ್ಲಿ ಈ ದಿನದಲ್ಲಿ ಎಲ್ಲ ತಂದೆಯಂದಿರು ತಮ್ಮ ಕುಟುಂಬವನ್ನು ಯಾವ ರೀತಿ ನಡೆಸಬೇಕು, ತಮ್ಮ ಯಾವ ರೀತಿಯಲ್ಲಿ ತಮ್ಮ ಮಕ್ಕಳನ್ನು ನಡೆಸಬೇಕು ಎಂಬುದಾಗಿ ಪ್ರತಿಯೊಂದೊಂದು ಆಲೋಚನೆಗಳಿಗಾಗಿ ದೇವರ ಸನ್ನಿಧಾನದಲ್ಲಿ ನೀವು ಪ್ರಾರ್ಥಿಸಿರಿ. ಪರಲೋಕದಲ್ಲಿರುವಂಥ ತಂದೆಯ ಜ್ಞಾನವನ್ನು ಕೇಳಿಕೊಳ್ಳಿರಿ. ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ಪರಲೋಕದಲ್ಲಿರುವಂಥ ನಮ್ಮ ತಂದೆ, ಅಪ್ಪ ಕರ್ತನೆ, ಈ ದಿನದಲ್ಲಿ ಸ್ವಾಮಿ ಎಲ್ಲ ತಂದೆಗಳನ್ನು ನೀವು ಮುಟ್ಟಿರಿ ಕರ್ತರೆ. ರಾಜ, ಅವರು ತಮ್ಮ ಕುಟುಂಬಕ್ಕಾಗಿ ಅಪ್ಪ ತಮ್ಮನ್ನೇ ತಮ್ಮ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಅಪ್ಪ ಅವರು ಎಷ್ಟು ಕಷ್ಟಪಟ್ಟು ದುಡಿಯುತ್ತಿದ್ದಾರಪ್ಪ. ಅಪ್ಪ ತಮ್ಮ ಎಲ್ಲ ಆಶೆ ಆಕಾಂಕ್ಷೆಗಳನ್ನು ಬಿಟ್ಟು ಸ್ವಾಮಿ ತನ್ನ ಕುಟುಂಬಕ್ಕಾಗಿ ಅವರು ಪ್ರಯಾಸ ಪಡುತ್ತಿದ್ದಾರಪ್ಪ. ಅಂತ ಎಲ್ಲ ನಿನ್ನ ಮಕ್ಕಳನ್ನು ನೀನು ಮುಟ್ಟು ಸ್ವಾಮಿ ಕರ್ತನೆ. ರಾಜ, ಯಾವ ರೀತಿ ನೀನು ನಿನ್ನನ್ನೇ ನೀನು ಬರಿದು ಮಾಡಿಕೊಂಡು ಸ್ವಾಮಿ ಅಪ್ಪ ಈ ಲೋಕಕ್ಕೆ ಬಂದು ನಿನ್ನ ಮಕ್ಕಳಿಗಾಗಿ ಅಪ್ಪ ಕರ್ತನೆ ನೀನು ಶಿಲುಬೆಯಲ್ಲಿ ಅಪ್ಪ ಕರ್ತನೆ ನಿನ್ನ ರಕ್ತವನ್ನು ಸುರಿಸಿದ್ದೀಪ್ಪ. ಅದು ನಿನ್ನ ಮಕ್ಕಳು ನಾಶವಾಗಿ ಹೋಗಬಾರದೆಂಬುದಾಗಿ ನೀನು ಸುರಿಸಿದೆಯಲ್ಲಪ್ಪ. ಅದೇ ರೀತಿಯಾಗಿ ಅಪ್ಪ ಕರ್ತನೆ ನಿನ್ನ ಮಕ್ಕಳು ಪ್ರಯಾಸ ಪಡ್ತಾ ಇರುವಾಗ ನಿನ್ನ ಮಕ್ಕಳಿಗೆ ಬೇಕಾಗಿರುವಂಥ ಜ್ಞಾನ ಕೊಡಪ್ಪ. ಎಲ್ಲ ತಂದೆಯಂದಿರಿಗೆ ಬೇಕಾಗಿರುವಂಥ ಜ್ಞಾನ ಕೊಡು, ಅವರಿಗೆ ಆರೋಗ್ಯ ಕೊಡು ಸ್ವಾಮಿ. ಆಯುಷ್ಯದಿಂದ ಅಪ್ಪ ಕರ್ತನೆ ಇನ್ನೂ ದೀರ್ಘಾಯುಷ್ಯದಿಂದ ಅವರನ್ನು ತುಂಬಿಸಿ ಕಾಯ್ದು ಕಾಪಾಡು ಸ್ವಾಮಿ ಕರ್ತರೆ. ರಾಜ, ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ ಅಪ್ಪ. ಎಲ್ಲ ತಂದೆಯಂದಿರಿಗೆ ನೀವು ನಿಮ್ಮ ಬಲದಿಂದಲೂ ನಿಮ್ಮ ಆತ್ಮನ ಅಭಿಷೇಕದಿಂದಲೂ ಅಪ್ಪ ನಿಮ್ಮ ಆತ್ಮಿಕ ವರಗಳಿಂದಲೂ ಅಪ್ಪ ಕರ್ತನೆ ಅವರನ್ನು ತುಂಬಿಸಿ ನಡೆಸಬೇಕೆಂಬುದಾಗಿ ಯೇಸುವೆ ನಿನ್ನ ನಾಮದಲ್ಲೇ ಬೇಡಿ ಆಶೀರ್ವಾದ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.